500, 600 ರೂಪಾಯಿ, 605 ರೂಪಾಯಿ, 10 ರೂಪಾಯಿ, ಬಚ್ಚ 600, 605, 10, 50 ರೂಪಾಯಿ, 670, 80, 700 ರೂಪಾಯಿ, 10 ರೂಪಾಯಿ, 720, 50, 60, 800 ರೂಪಾಯಿ, 810 ರೂಪಾಯಿ, 820, 830, 50 ರೂಪಾಯಿ, 850, 850.
ನಮಸ್ಕಾರ, KNN tomato ಮಂಡಿ ಚಾನಲ್ ಲೈವ್ ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
500 ರೂಪಾಯಿ, 405, 10, 500 ರೂಪಾಯಿ, 505 ರೂಪಾಯಿ, 510 ರೂಪಾಯಿ, 20 ರೂಪಾಯಿ, 520, 30 ರೂಪಾಯಿ, 40 ರೂಪಾಯಿ, 540, 40 ರೂಪಾಯಿ. ಅದಕ್ಕೆ 750, 760, 770, 800 ರೂಪಾಯಿ, 810 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 60 ರೂಪಾಯಿ, 870, 880 ರೂಪಾಯಿ, 890, 900 ರೂಪಾಯಿ, 910 ರೂಪಾಯಿ, 20 ರೂಪಾಯಿ, 920, 20 ರೂಪಾಯಿ, 815, 20, 50, 60 ರೂಪಾಯಿ, 870, 80 ರೂಪಾಯಿ, 880, 880, 80 ರೂಪಾಯಿ, 50, 700 ರೂಪಾಯಿ, 750, 800 ರೂಪಾಯಿ, 810, 20, 50 ರೂಪಾಯಿ, 860, 70, 900 ರೂಪಾಯಿ, 910 ರೂಪಾಯಿ, 20 ರೂಪಾಯಿ, 950, 60 ರೂಪಾಯಿ, 900, 705 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 50 ರೂಪಾಯಿ, 760, 800 ರೂಪಾಯಿ, 10 ರೂಪಾಯಿ, 820, 50 ರೂಪಾಯಿ, 760, 700 ರೂಪಾಯಿ, 705 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 50 ರೂಪಾಯಿ, 760, 70, 800, 800 ರೂಪಾಯಿ, 650 ರೂಪಾಯಿ, 60 ರೂಪಾಯಿ, 700 ರೂಪಾಯಿ, 705 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 720, 50 ರೂಪಾಯಿ, 760, 70, 780 ರೂಪಾಯಿ, 800 ರೂಪಾಯಿ, 810, 20 ರೂಪಾಯಿ, 30 ರೂಪಾಯಿ, 840, 50, 860 ರೂಪಾಯಿ, 860 ರೂಪಾಯಿ, 660, 70 ರೂಪಾಯಿ, 680, 700 ರೂಪಾಯಿ, 710 ರೂಪಾಯಿ, 20 ರೂಪಾಯಿ, 730, 40 ರೂಪಾಯಿ, 750, 50 ರೂಪಾಯಿ, 60 ರೂಪಾಯಿ, 800 ರೂಪಾಯಿ, 10 ರೂಪಾಯಿ, 815, 20 ರೂಪಾಯಿ, 850, 60 ರೂಪಾಯಿ, 870, 900 ರೂಪಾಯಿ, 900 ರೂಪಾಯಿ, 60, 800 ರೂಪಾಯಿ, 810 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 860, 70 ರೂಪಾಯಿ, 900 ರೂಪಾಯಿ, 910 ರೂಪಾಯಿ, 20 ರೂಪಾಯಿ, 30, 950 ರೂಪಾಯಿ, 60 ರೂಪಾಯಿ, 970, 970.